ಯಾವ ರೀತಿಯಾಗಿ ಈ ಭವಿಷ್ಯವಾಣಿ ನಿಜ ಆಗುತ್ತೆ, ಹೆಂಗ ಗೊತ್ತಾಗುತ್ತೆ ಅಂತ ನೋಡೋದು.
ನಮ್ಮ ಗ್ರಹಗಳ ಚಲನವಲಯದಿಂದ ಥ್ರೋಟ್ ವರ್ಲ್ಡಲ್ಲಿ ಇದು ಒಂದು ಆಘಾತವನ್ನು ಕಾದಿದೆ ಅನ್ನತಕ್ಕಂಥದ್ದು ಹೇಳ್ಬೋದು. ಎಲ್ಲ ಗ್ರಹಗಳು ಕ್ಲಾಕ್ ವೈಸ್ ರೊಟೇಷನ್ ಆದರೆ ಈ ರಾಹು ಮತ್ತು ಕೇತುಗಳು ಆಂಟಿ ಕ್ಲಾಕ್ ವೈಸ್ ಆಗಿ ರೊಟೇಷನ್ ಆಗತಕ್ಕಂಥ ಇದಿರುತ್ತೆ.
ಮುಂಚೆನೆ ಪ್ಲೇನ್ ಕ್ರ್ಯಾಶ್ ಆಗುತ್ತೆ ಅಂತ ಹೇಳಿದ್ರು. ಎಲ್ಲೋ ಒಂದು ಕಡೆ ಭವಿಷ್ಯವಾಣಿನ ಎಲ್ಲರೂ ಅಷ್ಟು ನಿರ್ಲಕ್ಷ್ಯ ಮಾಡ್ತಾರೆ.
ಇವೆಲ್ಲ ಕೂಡ ಗ್ರಹಗತಿಗಳ ಮೇಲೆ ಅವರಿಬ್ಬರು ಜೊತೆಯಲ್ಲೇ ಸೇರ್ಬಿಟ್ರು ಅಂದ್ರೆ ಇಡೀ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗತಕ್ಕದ್ದು. Two thousand twenty seven June ಮೂರು ನಂತರ ದೇಶಾದ್ಯಂತ ಪ್ರಪಂಚಾದ್ಯಂತ ಅಗ್ನಿ ಅವುಗಳು ಜಾಸ್ತಿ.
ಸಿ ಎಂ ಬದಲಾವಣೆ ಆಗುತ್ತಾ ಆಗಲ್ವಾ, ಅವರೇ ಇರ್ತಾರ ಅಂತ.
ಆಗಲ್ಲ ಆಗಲ್ಲ.
ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಭುವನ. ನಿಜವಾಯ್ತಾ ಕೋಡಿ ಶ್ರೀಗಳ ಭವಿಷ್ಯ? ಇತ್ತೀಚೆಗೆ ನಾವು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ, ಜೊತೆಗೆ ಸಾಕಷ್ಟು ಅವಾಂತರಗಳಾಗ್ತಾ ಇದೆ. ಸಾವಾಗಿರ್ಬೋದು, ನೋವಾಗಿರ್ಬೋದು, ವಿಮಾನ ದುರಂತಗಳಾಗಿರ್ಬೋದು, ಅಥವಾ ಒಂದಿಷ್ಟು ಕುರ್ಚಿಯ ಬದಲಾವಣೆಗಳ ವಿಚಾರವಾಗಿ ಚರ್ಚೆಗಳಾಗಿರ್ಬೋದು. ಜೊತೆಗೆ ಈಗಷ್ಟೇ ಮೊನ್ನೆಯಷ್ಟೇ ಏನೋ ಒಂದು ಪಾಕಿಸ್ತಾನ್ ಭಾರತ ಯುದ್ಧ ಆಯ್ತು, ಈಗ ಮತ್ತೆ ಇರಾನ್ ಇಸ್ರೇಲ್ ಜೊತೆಗೆ ಯುದ್ಧ ಆಗ್ತಾ ಇದೆ. ಮೊನ್ನೆ ಅಷ್ಟೇ ದೊಡ್ಡ ದುರಂತ, ವಿಮಾನ ದುರಂತ ಆಯಿತು. ಇದೆಲ್ಲದರ ಬಗ್ಗೆ ಈ ಹಿಂದೆ ಭವಿಷ್ಯವಾಣಿಗಳು ಏನ್ ನುಡಿದಿದ್ರು ಅದೆಲ್ಲವೂ ಕೂಡ ಇದು ನಿಜವಾಗ್ತಾ ಇದೆ. ಇನ್ನು ಐದು ವರ್ಷಗಳ ಕಾಲ ಯಾವೆಲ್ಲ ಕಂಟಕಗಳು ಸಾಗ್ತಾ ಇದೆ, ಯಾವೆಲ್ಲ ಕಂಟಕಗಳು ನಮಗೆ ಎದುರಾಗುತ್ತೆ, ಎಲ್ಲೆಲ್ಲಿ ಮಹಾ ಸ್ಫೋಟವಾಗುತ್ತೆ, ಜಲ ದಿಗ್ಬಂಧನವಾಗುತ್ತೆ, ಈ ಎಲ್ಲ ಸಾವು ನೋವುಗಳು ಇನ್ನೂ ಎಷ್ಟು ಹೆಚ್ಚಾಗುತ್ತೆ, ಇದೆಲ್ಲದರ ಬಗ್ಗೆ ಚರ್ಚೆನ ಮಾಡೋದಕ್ಕೆ ನನ್ನ ಜೊತೆಗೆ ಖ್ಯಾತ ಜ್ಯೋತಿಷಿಗಳಾದ ವಿಷ್ಣು ಸಾಲಿಗ್ರಾಮ ಗುರುಜಿಯವರಿದ್ದಾರೆ. ಅವರನ್ನ ಈ ಚರ್ಚೆಗೆ welcome ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಸೌಭಾಗ್ಯವತಿ ದೇವೋ ಭವ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಮಹದೇವಾಧೀಮಿ ತನ್ನೋ ರುದ್ರ ಪ್ರಚೋದಯಾತ್.
ಎಸ್ ಗುರುಜಿ, ನಾವು ಇತ್ತೀಚೆಗೆ ಒಂದು ಮಾ ದೊಡ್ಡ ಘಟನೆ ಅಂತ ನೋಡೋದಾದ್ರೆ ವಿಮಾನ ದುರಂತ, ಗುಜರಾತ್ನ ಒಂದು ಪ್ಲೇಸ್ನಲ್ಲಿ ಆಗಿರುವಂಥ ವಿಮಾನ ದುರಂತ. ಆದ್ರೆ ಒಂದು ಈ ಒಂದು ವಿಚಾರವನ್ನ ನೋಡೋದಾದ್ರೆ ಈ ಹಿಂದೆ ಎಲ್ಲಾ ಭವಿಷ್ಯವಾಣಿಗಳು ಹೇಳಿತ್ತು. ನೀವು ಕೂಡ ಸಾಕಷ್ಟು ವಿಚಾರವಾಗಿ ಹೇಳಿದ್ರಿ, ಅಂದ್ರೆ I P L ಅಲ್ಲಿ ವಿನ್ ಆಗುತ್ತೆ ಆರ್ ಸಿ ಬಿ ಅಂತ ಹೇಳಿದ್ರಿ, ಈ ಒಂದು ಜಲ ದಿಗ್ಬಂಧನ ಆಗುತ್ತೆ, ದೊಡ್ಡ ವಿಮಾನ ದುರಂತ ಆಗುತ್ತೆ ಅಂತ ಹೇಳಿದ್ರಿ. ಜೊತೆಗೆ ಬೇರೆ ಭಾಗಗಳಲ್ಲೂ ಕೂಡ ಸಾಕಷ್ಟು ಜನರು ಇದ್ರ ಬಗ್ಗೆ ಅರಿವನ್ನ ಮೂಡಿಸಿದ್ರು. ಜೊತೆಗೆ ಕೋಡಿ ಶ್ರೀಗಳು ಕೂಡ ಈ ಬಗ್ಗೆ ಮಾತನಾಡಿದ್ರು. ಇನ್ನು ಅಂದ್ರೆ ಯಾವ ರೀತಿಯಾಗಿ ಈ ಭವಿಷ್ಯವಾಣಿ ನಿಜ ಆಗುತ್ತೆ, ಹೆಂಗ ಗೊತ್ತಾಗುತ್ತೆ ಅಂತ ನೋಡೋದಾದ್ರೆ ಗುರುಜಿ,
ವಿಶೇಷವಾಗಿ ಹೇಳಬೇಕು ಅಂದರೆ ಯಾರೇ ಋಷಿಮುನಿಗಳಾಗಲಿ, ಯಾರೇ ಯತಿಗಳಾಗಲಿ, ಯಾರೇ ಸನ್ಯಾಸಿಗಳಾಗಿ, ಯಾರೇ ಗುರುಗಳಾಗಲಿ ಕೂಡ ನಮ್ಮ ಅಲ್ಲಿ ನಡೀತಕ್ಕಂಥ ಚಲನವಲನೆ, ನಮ್ಮ ಗ್ರಹಗಳ ಚಲನವಲಯದಿಂದನೂ ಕೂಡ ಪ್ರತಿಯೊಂದು ಕೂಡ ನಮ್ಮ ಹಿಂದಿನ ಕಾಲದಿಂದಲೂ ಕೂಡ ನಮ್ಮ ಋಷಿಮುನಿಗಳು ಅದನ್ನೇ ಮಾಡ್ತಾ ಬಂದಿದ್ದು. ಯಾಕಂದರೆ ಅವರು ಬಂದ ಸಾಧನೆ, ಅವರು ಒಂದು ಇಟ್ಟ ಒಂದು ಪುಸ್ತಕ, ಅವರೊಂದು ಇಟ್ಟ ಬರೆದಂಥ ಆ ಏನಿದೆ ಅವೆಲ್ಲವೂ ಕೂಡ ಈಗ ನಿಜ ಆಗ್ತಿದೆ. ಏಕೆಂದರೆ ಒಂದು ರಾಹು ಆಗಲಿ ಕೇತು ಆಗಲಿ ಈ ವರ್ಷದಲ್ಲಿ ಚೇಂಜ್ ಆಗಿದ್ದು ರಾಹು ಕೇತುಗಳು ಮೊನ್ನೆ ಚೇಂಜ್ ಆಯಿತು, ಬೃಹಸ್ಪತಿನೂ ಚೇಂಜ್ ಆದ. ವಿಶೇಷವಾಗಿ ಶನೀಶ್ವರನಲ್ಲ ಅಮ ಇದು ಯುಗಾದಿ ಹಿಂದಿನ ದಿನದಿಂದನೂ ಕೂಡ ಬೃಹ ಇದು ಶನೀಶ್ವರನು ಚೇಂಜ್ ಆಗಿರೋದ್ರಿಂದ ಮೇಜರ್ ಡೆವಲಪ್ಮೆಂಟ್ಸ್ ಥ್ರೋಟ್ ವರ್ಲ್ಡಲ್ಲಿ ಇದು ಒಂದು ಆಘಾತವನ್ನು ಕಾದಿದೆ ಅನ್ನತಕ್ಕಂಥದ್ದು ಹೇಳ್ಬೋದು.
ಹ್ಮ್ ಹ್ಮ್
ಹೆಂಗೆ ಅಂದರೆ ಯಾವುದೇ ವಿಚಾರವಾದರೂ ಕೂಡ ನಾವು ಎಲ್ಲದನ್ನೂ ಕೂಡ ನಾವು ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಗ್ರಹಗತಿಗಳ ಮೇಲೆ ನೋಡಿ, ರಾಹು ಅನ್ನೋದಕ್ಕಂಥ ಅಷ್ಟು ಈಸಿಯಾಗಿರತಕ್ಕಂಥ ವ್ಯಕ್ತಿ ಅಲ್ಲ ರಾಹು.
ಹ್ಮ್ ಹ್ಮ್
ಅವರು ಎಲ್ಲದೂ ಕೂಡ ಎಲ್ಲ ಗ್ರಹಗಳು ಕ್ಲಾಕ್ ವೈಸ್ ರೊಟೇಷನ್ ಆದರೆ ಈ ರಾಹು ಮತ್ತು ಕೇತುಗಳು ಆಂಟಿ ಕ್ಲಾಕ್ ವೈಸ್ ಆಗಿ ರೊಟೇಷನ್ ಆಗತಕ್ಕಂಥ ಇದಿರುತ್ತೆ. ಅಂದರೆ ತಿರುಗೋದಕ್ಕೆ, ಆ ತಿರುಗೋದಕ್ಕೆ ಇರ್ತಂಥ ಆ ಘಟನೆಯಲ್ಲಿ ಯಾವ ಮನೆ ಕುತ್ಕೊಂಡಿರ್ತಾನೆ, ರಾಹು ಅಂದರೆ ಹಠ ಜಾಸ್ತಿ, ಕೇತು ಅಂದರೆ ಮುಕ್ತಿ ಜಾಸ್ತಿ. ರಾಹು ಜೊತೆಗೆ ಶನಿ ದೃಷ್ಟಿ ಇದ್ದರೇನೋ, ರಾಹು ಜೊತೆಗೆ ಕುಜ ದೃಷ್ಟಿ ಇದ್ದೇನೋ, ರಾಹು ಜೊತೆಗೆ ಇನ್ಯಾವ ದೃಷ್ಟಿನ ಬಂದಾಗ ದೇಶದಲ್ಲಿ ಅವಘಡ ಆಗುತ್ತೋ, ಅಥವಾ ಶನಿ ಕುತ್ಕೊಂಡಿರೋ ಜಾಗದಲ್ಲಿ ಇದು ಒಂದು ಜಲತತ್ವ ರಾಶಿಯಲ್ಲೇ ಕುಳಿತುಕೊಳ್ಳೋದ್ರಿಂದ ಜಲತತ್ವದ ಅವಘಡಗಳು ಮುಂದೆ ನಡೆಯುತ್ತಾ ಅನ್ನತಕ್ಕಂಥ ಜ್ಯೋತಿಷಿಗಳು ತಿಳಿದಂಥವರು ಖಂಡಿತವಾಗಿ ಇದನ್ನು ನಿರ್ಣಯ ಮಾಡ್ಬೋದು. ನಮ್ಮ ಕೋಡಿ ಶ್ರೀ ಸ್ವಾಮೀಜಿಗಳು ಪಾಪ ಅವ್ರು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಂತೆ, ಇದುವರೆಗೂ ಅವ್ರು ಹೇಳಿದ್ದೆಲ್ಲವೂ ಕೂಡ ಸತ್ಯ. ಯಾಕಂದರೆ ಅಷ್ಟು ಸಬ್ಜೆಕ್ಟಲ್ಲಷ್ಟು ಇನ್ವಾಲ್ವ್ ಆಗಬೇಕು. ಯಾರು ಸಬ್ಜೆಕ್ಟಲ್ಲಷ್ಟು ಇನ್ವಾಲ್ವ್ ಆಗ್ತಾರೋ ಕೂತ ದೃಷ್ಟಿಯಿಂದಲೇ ಕೂಡ ನಮಗೆ ಗ್ರಹಗತಿಗಳು ಒಂಬತ್ತು ಗ್ರಹಗತಿಗಳು ಯಾವ ಯಾವ ಚಲನವಲಯದಿರ್ತವೆ, ಯಾವ ರಾಶಿಯಲ್ಲಿ ಕುತ್ಕೊಂಡ್ರೆ ಏನಾಗತ್ತೆ ಅನ್ನತಕ್ಕಂಥದ್ದೆಲ್ಲ ಇತ್ತ ಅಂದ ಪಕ್ಷದಲ್ಲಿ ಇನ್ನೂ ನೂರು ವರ್ಷ ಆಗತಕ್ಕಂಥದ್ದನ್ನು ಕೂತ್ಕೊಂಡ್ರೆ ಈಗಲೇ ಹೇಳಬಹುದು. ಆದರೆ ಇಂಥದೇ ಪ್ಲೇಸಲ್ಲೇ ಆಗತ್ತೆ, ಇಂಥದೇ ಜಾಗದಲ್ಲೇ ಆಗತ್ತೆ, ಇಷ್ಟೇ ಜನಗಳನ್ನ ಇದಾಗ್ತಾರೆ ಅನ್ನತಕ್ಕಂಥ ಅದು ಸಂಖ್ಯಾಶಾಸ್ತ್ರದಲ್ಲೂ ಕೂಡ ಅದನ್ನು ಜನಗಳ ಜನಗಣತಿಯನ್ನು ಮಾಡಿಕೊಂಡು ಅದನ್ನು ಕೂಡ ನಿರ್ಧಾರ ಮಾಡ್ಬೋದು.
ಒಂದು ನೋಡ್ಬೇಕಾದ್ರೆ ಸಾಕಷ್ಟು ಈಗ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ, ವೈರಲ್ ಆಗ್ತಾ ಇದೆ. ಏನಂದ್ರೆ ಹನ್ನೆರಡು ಆರು ಈ ಒಂದು ತಾರೀಕಿನಲ್ಲಿ ಮುಂಚೆನೆ ಪ್ಲೇನ್ ಕ್ರ್ಯಾಶ್ ಆಗುತ್ತೆ ಅಂತ ಹೇಳಿದ್ರು. ಎಲ್ಲೋ ಒಂದು ಕಡೆ ಭವಿಷ್ಯವಾಣಿನ ಎಲ್ಲರೂ ಅಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಥವಾ ನಂಬುತ್ತಾ ಇಲ್ವಾ, ಅಥವಾ ಮುಂಚೆ ಗೊತ್ತಾಗಿದ್ರೆ ಏನಾದ್ರೂ ಒಂದಿಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ರೆ, ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ ಈ ಆಘಾತವನ್ನ ನಾವು ತಪ್ಪಿಸ್ಬೋದಿತ್ತಾ ಅಂತ.
ಮನುಷ್ಯನು ಹುಟ್ಟು ಸಾವು ಮಾತ್ರ ಎಂದು ಯಾರ ಕೈಲೂ ಆಗಲ್ಲ. ನಾವು ನಿರ್ಣಯ ಮಾಡ್ಬೋದು, ಇಂಥ ಕಡೆನೇ ಆಗತ್ತೆ, ಇಂಥದೇ ಆಗತ್ತೆ, ಇಂಥ ಕಡೆನೇ ಜಲಕಂಠ ಆಗತ್ತೆ ಅನ್ನತಕ್ಕಂಥದ್ದು ಖಂಡಿತವಾಗಿ ನಾವು ನಿರ್ಧಾರ ಮಾಡ್ಬೋದು. ಇವೆಲ್ಲವನ್ನು ನಿರ್ಧಾರ ಮೊದಲೇ ಹೇಳಿದಂಗೆ ಇವೆಲ್ಲ ಕೂಡ ಗ್ರಹಗತಿಗಳ ಮೇಲೆ ನೋಡಿ. ರಾಹು ಬಂದು ಶನೀಶ್ವರನ ಜೊತೆ, ರಾಹು ಶನಿ ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ದರೂ ಕೂಡ ಅವರ ಒಂದು ವ್ಯಕ್ತಿತ್ವ ಭಾಳ ಚೆನ್ನಾಗಿದೆ. ಅವರೇ ಇಬ್ಬರು ಸಪ್ರೇಟ್ ದಾರಿಯಲ್ಲಿ ಹೋರಾಡ್ತಾರೆ ಅಂದರೆ ಅವಘಡವೇ ಬೇರೆ. ಅವರಿಬ್ಬರು ಜೊತೆಯಲ್ಲೇ ಸೇರಿಬಿಟ್ರು ಅಂದರೆ ಇಡೀ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗತಕ್ಕದ್ದು. ರಾಹು ಎಷ್ಟು ಒಂದು ಹಠವಾದಿಯೋ ಶನೀಶ್ವರನು ಅದಕ್ಕಿಂತ ಹಠವಾದಿ. ಅವರಿಬ್ಬರು ಕೂಡ ವ್ಯಕ್ತಿತ್ವ ಕೂಡ ಹಾಗೆ ಇರುತ್ತೆ. ಏನು ಕೇತು ಏನು ಮಾಡ್ತಾನೆ, ನಿಮ್ಮಿಬ್ಬರ ಜಗಳದಲ್ಲಿ ಮುಕ್ತಿ ತಗೊಳ್ಳಿ ಏನ್ಬಿಡ್ತಾನೆ. ಅದೇ ವಿಶೇಷವಾಗಿ ಆ ಕೇತುವಿನ ಜೊತೆಗೆ ಶನೀಶ್ವರ ಇರೋದೋ, ಕೇತುವಿನ ಜೊತೆಗೆ ಈಗ ಬಂದು ಕುಜ ಸೇರಿರೋದೋ, ಅಥವಾ ರಾಹುವಿನ ದೃಷ್ಟಿ ಮೇಲವಾಗಿ ಮುಂದೆ ಬರತಕ್ಕಂಥ ಯುಗದಲ್ಲಿ ಈಗಲೇ ಹೇಳ್ತಿದ್ದೇನೆ, ಈಗ ಬರತಕ್ಕಂಥದ್ದು ಏನಿಲ್ಲ. Two thousand twenty seven June ಮೂರು ನಂತರ ದೇಶಾದ್ಯಂತ ಪ್ರಪಂಚಾದ್ಯಂತ ಅಗ್ನಿ ಅವುಗಳು ಜಾಸ್ತಿ. ಶನೀಶ್ವರ ಕೂತ್ಕೊಂಡಿರೋ ಜಲತತ್ವ ರಾಶಿಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಶನೀಶ್ವರ ಜಲತತ್ವ ರಾಶಿಯಲ್ಲಿಗೂ ಶನಿ ಅಂದರೆ ನಾವು ನೋಡತಕ್ಕಂಥದ್ದೇ ಕಬ್ಬಣ ಅನ್ನತಕ್ಕಂಥದ್ದು. ನೀರಿನಲ್ಲಿ ಜ ಕಬ್ಬಣ ಕೂತ್ಕೊಂಡಾಗ ಏನಾಗುತ್ತೆ, ನೀರಿನಲ್ಲಿ ಕಬ್ಬಣ ಕರಗಲ್ಲ. ಆ ಕಬ್ಬಣವನ್ನು ನೀರಿನಲ್ಲಿ ಹೆಂಗೆ ಎಕ್ಸ್ಪೋರ್ಟ್ ಆಯ್ತು ನೋಡಿ. ಪೆಟ್ರೋಲ್ ತುಂಬಿಕೊಂಡಿದ್ದ ಗಾಡಿ ಫುಲ್ ಓವರ್ಲೋಡ್ ಆಗಿದ್ದ ಗಾಡಿ ಇಲ್ಲಿಂದ ಹೋಗ್ತಾ ಲಂಡನ್ಗೆ ಹೋಗ್ಬೇಕು ಅಂದರೆ ಹಂಗೆ ಅಗ್ನಿ ಜೊತೆಗೆ ಆ ಒಂದು ಶನೀಶ್ವರ ಕಬ್ಬಣ ಜೊತೆಗೆ ಒಂದು ನೀರು ಸೇರಿದಾಗ ಕುಜನ ದೃಷ್ಟಿ ಮೇರವಾಗಿ ಬಿದ್ದ ಅಂತ ಪಕ್ಷದಲ್ಲೇ ಹಾ ನೀವು ಕೇಳ್ಬೋದು. ಅದಕ್ಕೆ ಎಲ್ಲ ಪೆಟ್ರೋಲ್ಗಳು ಹೋಗ್ತವೆ, ಎಲ್ಲ ಗಾಡಿಗಳು ಹೋಗ್ತಾ ಇರ್ತವೆ, ಟೂ ವೀಲರ್ ಹೋಗ್ತಾರೆ, ಫೋರ್ ವೀಲರ್ ಹೋಗ್ತಾರೆ, ಎಲ್ಲರೂ ಪೆಟ್ರೋಲ್ ಅಲ್ಲೇ ಏನಕ್ಕಾಗಬೇಕು ಅನ್ನತಕ್ಕಂಥದ್ದು ವಿಶೇಷವಾಗಿ ನೋಡಿದಾಗ ಮೊನ್ನೆ ನಾವು ಅವಘಡಗಳು ಭಾಳ ವಿಶೇಷವಾಗಿ ಆಯಿತು. ಪಾಪ ಮೊನ್ನೆ ಆ ಗುಜರಾತ್ ಅಹಮದ್ ಅಹಮದಾಬಾದ್ನಲ್ಲಿ ಪಾಪ ಅವ್ರದ್ದು ಏನು ಗ್ರಹಗತಿಗಳು ಅಷ್ಟೇ, ಯಾರ್ದ್ಯಾವ್ದು ಒಬ್ಬರಾರ್ದು ಗ್ರಹಗತಿಗಳು ಚೆನ್ನಾಗಿದ್ದರೆ ಒಳ್ಳೇದಾಗತ್ತೆ ಅಂತ. ಅದರಲ್ಲಿ ಬದುಕು ಉಳಿದನು ಒಬ್ಬನೇ ಒಬ್ಬನು, ಅವನ ಗ್ರಹಗತಿ ಚೆನ್ನಾಗಿತ್ತು ನೋಡಿ. ಅವನ ಮೇಲಿಂದ ಹಾರು ಬಂದರೂ ಅವ್ನು ನಡ್ಕೊಂಡೇ ಹೋಗ್ತಾ ಇದ್ದಾನೆ. ನಾವೆಲ್ಲ ಟಿ ವಿನಲ್ಲಿ ತೋರಿಸ್ತಾ ಹಾಗೆ ಅವನೆಲ್ಲೂ ಬಿದ್ದಿಲ್ಲ, ಅವನಿಗೆ ಹಾಗೆ ಯಾವ ಸ್ಟ್ರೆಚರು ಬಂದಿಲ್ಲ, ಏನಿಲ್ಲ. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಪಾಪ ಒಂದು ಒಂದು ರಿಲೇಷನ್ನು ಅವ್ರಿಗೆ ನಾ ಬದುಕಿದ್ದೇನೆ ಏನು ಇಷ್ಟು ಅವಘಡ ಆದರೂ ಕೂಡ ಒಬ್ಬ ಬದುಕುಳಿದಿದ್ದಾನೆ ಅಂದರೆ ಅವನ ಗ್ರಹಗತಿಗಳು ಏನು ಬಂತು. ಅದಕ್ಕೆ ಹೇಳೋದು, ಮನುಷ್ಯ ಯಾವಾಗಲೂ ಹುಟ್ಟು ಸಾವನ್ನು ನಿರ್ಣಯ ಮಾಡೋಕ್ಕಾಗಲ್ಲ. ಹುಟ್ಟು ಮನುಷ್ಯನು ಹುಟ್ಟಿದವನು ಸಾಯಲೇಬೇಕು, ಅದು ಅದೊಂದು ಶತಸಿದ್ಧ.
ಇನ್ನೂ ಐದು ವರ್ಷಗಳ ಕಂಟಕ ಇದೆ, ಐದು ವರ್ಷಕ್ಕೆ ಲೋಕಕ್ಕೆ ಸಾಕಷ್ಟು ಹಾನಿಯಾಗತ್ತೆ ಅನ್ನುವಂಥ ಒಂದು ವಿಚಾರ ಜಾಸ್ತಿ ವೈರಲ್ ಆಗ್ತಾ ಇದೆ.
ಹ್ಞೂ ಹೌದು,
ಯಾವ ರೀತಿಯಾಗಿ ಕಂಟಕ ಇದೆ? ಈಗ ಮೊನ್ನೆ ಅಷ್ಟೇ ಇಂಡಿಯಾ ಮತ್ತೆ ಪಾಕಿಸ್ತಾನ್ ಮಧ್ಯೆ ಯುದ್ಧ ಆಗಿತ್ತು. ಈಗ ನಿನ್ನೆ ಇರಾನ್ ಮತ್ತೆ ಇಸ್ರೇಲ್ನ ನಡುವೆ ಒಂದು ಕೂಡ ಯುದ್ಧ ನಡೀತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಭಾಗದಲ್ಲಿ ಯುದ್ಧ ನಡೆಯುತ್ತಾ, ಆದ್ರೆ ಎಲ್ಲ ಆಗಬಹುದು ಅಂತ.
ಕಣ್ ಖಂಡಿತ ಅಮ್ಮ, ಯುದ್ಧ ಅನ್ನತಕ್ಕಂಥದ್ದು ನಮಗೆ ಒಂದು ಇದಿರಬೇಕು, ನಮ್ಮದು ಅನ್ನತಕ್ಕಂಥದ್ದು ಬಿಡಬೇಕು, ನಾವು ಅನ್ನತಕ್ಕಂಥದ್ದು ಬಿಟ್ಟು ನಮ್ಮದು ಅಂತಕ್ಕಂಥ ಸೇರಿಕೊಂಡಾಗ ಎಂಥ ಶಕ್ತಿ ಇದ್ದರೂ ಕೂಡ ನಾವೊಂದು ಅದನ್ನು ತಡೆಗಟ್ಟುವಂಥ ಶಕ್ತಿ ಇರ್ತದೆ. ನಾನೇ, ನಮ್ಮದೇ, ನಮ್ಮದೇ ದೇಶ, ನಮ್ಮದೇ ಇದು ಅನ್ನತಕ್ಕಂಥದ್ದು ಎಲ್ಲ ಎಲ್ಲರೂ ನಮ್ಮವರು ಅನ್ನತಕ್ಕಂಥ ಹೋದಾಗ ಎಂಥ ಅವುಗಳು ಬಂದರೂ ಕೂಡ, ಎಂಥ ಗ್ರಾಹಕತೆಗಳು ಇದ್ದರೂ ಕೂಡ, ಎಂಥ ಅಸ್ಟ್ರಾಲಜಿ ಇದ್ದರೂ ಕೂಡ ಅದು ನಮಗೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಗಳಿಗೆ ಹೇಳ್ತೀನಿ, ಒಂದು ಚಾಕು ಇದೆ, ಒಂದು ಬೆಂಕಿ ಇದೆ, ನಾವು ಅದು ಮುಟ್ತೀವ, ಆ ಚಾಕು ಇದೆ ಚುಚ್ಕೊಂಡು ಚುಚ್ಚತ್ತೆ ಅಂದ್ರೆ ನಮ್ಗೆ ಗಾಯ ಗೊತ್ತಾಗುತ್ತೆ. ಅದು ಅರ್ಥ ಆಗತಕ್ಕಂಥದ್ದು ಜ್ಞಾನ ಇರ್ದು ಅಂತ ಪಕ್ಷದಲ್ಲಿ ಈ ಥರ ಒಂದು ಯುದ್ಧ ಆದ ಅಂತ ಪಕ್ಷದಲ್ಲಿ ಹಾನಿಗಳು ಎಷ್ಟಾಗ್ತವೆ, ಎಷ್ಟು ಜನರು ಸಾವಾಗತ್ತೆ, ಎಷ್ಟು ಜನ ನೋವಾಗತ್ತೆ, ಎಷ್ಟು ದೇಶಕ್ಕೆ ಆರ್ಥಿಕವಾಗಿ ಹಾನಿಯಾಗುತ್ತೆ ಅನ್ನತಕ್ಕಂಥ ವಿಶೇಷವಾಗಿ ಎಲ್ಲ ಪ್ರಪಂಚಾದ್ಯಂತ ನಡೆಯುತ್ತೆ. ಅದಕ್ಕೋಸ್ಕರ ಏನಕ್ಕೆ ಎಲ್ಲ ರಾಷ್ಟ್ರಗಳು ಸೇರಿ ಪಾಪ ಆ ರಾಷ್ಟ್ರಗಳಿಗಾಗಲಿ ಆ ದೇಶಕ್ಕಾಗಲಿ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಸಭೆ ಸಮಾರಂಭಗಳನ್ನು ಸಮಾಧಾನ ಶಾಂತಿಯುತವಾದ ಬಗೆಹರಿಸಬೇಕಾದ್ರೆ ಸಮಾಧಾನ ಮಾಡ್ತಾರೆ. ಆದರೆ ವಿಶೇಷವಾಗಿ ನಾವು ಮಾಡಿದ ಗ್ರಹಗತಿಗಳು ಬಿಡಲ್ಲ. ಗ್ರಹಗತಿಗಳಾಗಿ ಇನ್ನೂ ನಾನು ಬಂದೆ ಹೇಳಿದ್ನಲ್ಲ, ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಮೂರು ನಂತರ ಶನಿ ಅಗ್ನಿತತ್ವ ರಾಶಿಗೆ ಹೋಗ್ತಾನೆ, ಕುಜನ ಮನೆಗೆ ಹೋಗ್ತಾನೆ, ಸೂರ್ಯನ ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ. ನೋಡಿ, ಅವ್ರು ಮೂರೂ ಜನ ಎಫೆಕ್ಟೇ. ಶನಿಗೂ ಸೂರ್ಯಗೂ ಆಗಲ್ಲ, ಶನಿಗೂ ಕುಜಗೂ ಆಗಲ್ಲ. ಈ ಶನಿ ಹೋಗ್ತಾ ಇರೋದೇ ಜು ಜೂ two thousand twenty seven third ನಂತರ ಅಗ್ನಿ ಅಗ್ನಿತತ್ವ ರಾಶಿಗೆ ಹೋಗ್ತಾನೆ. ಅಗ್ನಿತತ್ವ ರಾಶಿ ಹೋಗ ಪ್ರಪಂಚಕ್ಕೆ ಏನೇನಾಗುತ್ತೋ, ಯಾವ ಮೂಲೆ ಆಗುತ್ತೋ, ಆಯಾಯ ಕ್ಷಣಗಳಲ್ಲಿ ಏನಾಗುತ್ತೋ, ಎರಡು ವರ್ಷ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗತಕ್ಕಂಥದ್ದೇ ಇದು ಖಂಡಿತವಾಗಿ ಕಾಣ್ತಿ. ಇದು ನಾವು ಏನು ನೋಡ್ತಾ ಇದ್ದೀವ ನೋಡ್ತಾ ಇದ್ದೀವಲ್ಲ, ಇದು ಜಸ್ಟ್ ಶಾಂಪಲ್ ಅಷ್ಟೇ, ಒಂದು ಉದಾಹರಣೆಗೆ ಅಷ್ಟೇ ನೋಡ್ತಾ ಇದ್ದೀವಿ.
ಅಂದ್ರೆ ಇದಕ್ಕಿಂತ ಜಾಸ್ತಿ ಸಾವು ನೋವು ಆಗುತ್ತಾ, ದೊಡ್ಡ ದೊಡ್ಡ ಮಟ್ಟದ ದುರಂತ ಆಗುತ್ತಾ ಅಂತ?
ಖಂಡಿತ ಅದರಲ್ಲಿ ಅನುಮಾನನೇ ಇಲ್ಲಮ್ಮ, ಅನುಮಾನನೇ ಇಲ್ಲ. ಯಾಕಂದರೆ ಶನಿ ಕೂತ್ಕೊಳ್ತಾ ಇರೋ ಮನೆ ಚೆನ್ನಾಗಿಲ್ಲ.
ಹಾ ಹಾ.
ಶನಿಗೂ ಯಾವಾಗಲೂ ಒಂದು ಮನೆಯಲ್ಲಿ ಸಂಸಾರ ಇದೆ ಅನ್ನತಕ್ಕಂಥದ್ದು, ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿದ್ರೇ ಸಂಸಾರ ಆಗುತ್ತೆ.
ಹ್ಮ್ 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 ಹ್ಮ್
ಗಂಡ ಒಂದು ದಿಕ್ಕು ಹೆಂಡತಿ ಒಂದು ದಿಕ್ಕು ಇದ್ದ ಇದ್ದಾಗ ಅವಾಗ ಮನೆ ಎಷ್ಟೇ ಇದ್ದರೂ ಕೂಡ ಐಶ್ವರ್ಯ ಜೀವನ ಇರ್ಬೋದು, ಒಳ್ಳೆ ಭೋಜನ ಇರ್ಬೋದು, ಎಲ್ಲ ಇರ್ಬೋದು, ಗಂಡ ಹೆಂಡತಿ ಜೀವನನೇ ಚೆನ್ನಾಗಿಲ್ಲ ಅಂದರೆ ಎಲ್ಲ ಇದ್ದು ವೇಸ್ಟೇ.
ಹ್ಮ್ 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 ಅಂದ್ರೆ ಜಲ, ಈಗ ಕೋಡಿಶ್ರೀಗಳು ಹೇಳಿದ್ದಾರೆ ಜಲಕಂಟಕದಲ್ಲೇ ಮಹಾಸ್ಫೋಟ ಅಂತ ಹೇಳಿದ್ದಾರೆ, ಅದು ಹೆಂಗಾಗುತ್ತೆ, ಯಾವ ಭಾಗದಲ್ಲಿ ಆಗ್ಬೋದು?
ಹಾ ಹ್ಞೂ ಖಂಡಿತ ಖಂಡಿತ ಖಂಡಿತ. ಈಗ ಅದು ಹೇಳಿದ್ನಲ್ಲ, ಶನಿ ಕೂತ್ಕೊಂಡಿರೋದೇ ಜ ಜಲತತ್ವ ರಾಶಿಯಲ್ಲಿ ಕೂತು ಬಿಟ್ಟಿದ್ದಾನೆ ಭಗವಂತ.
ಹ್ಮ್ ಹ್ಮ್
ಮತ್ತು ಅವನು ಅವನ ಕೆಲಸ ಅವ್ನು ಮಾಡಬೇಕಲ್ಲ. ಈಗ ಮಳೆಗಾಲದಲ್ಲಿ ಮಳೆ ಬರುತ್ತೆ, ಚಳಿಗಾಲದಲ್ಲಿ ಚಳಿ ಬರುತ್ತೆ, ಬೇಸಿಗೆ ಕಾಲದಲ್ಲಿ ಬೇಸಿಗೆ, ಹೇಗದು?
ಹ್ಮ್ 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 ಹ್ಮ್
ಅದೇ ಪ್ರಕೃತಿಯ ನಿಯಮ.
ಹ್ಮ್
ಆ ಪ್ರಕೃತಿ ನಿಯಮದಲ್ಲಿ ಯಾರ್ಯಾರು ಒಳ್ಳೆ ಶುಭ ಗ್ರಹಗಳು ಕೂತಾಗ ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಮಳೆ ಬರುತ್ತೆ, ಒಳ್ಳೆ ಜಲ, ಒಳ್ಳೆ ಒಳ್ಳೆ ಬೆಳೆಗೆ ಬಂದು ರೈತರಿಗೆಲ್ಲ ಶುಭ ಆಗತಕ್ಕಂಥದ್ದು. ಅದೇ ರೀತಿಯಲ್ಲಿ ಮುಂದೆ ಬರತಕ್ಕಂಥದ್ದು ನಾನು ಈಗಲೇ ಹೇಳ್ತಾ ಇದ್ದೀನಿ, ಏನೇನು ಅವಘಡ ಆಗುತ್ತೋ ಅಂತಕೊಂಡು ಸಮಯ ಸಂದರ್ಭ ಸಿಕ್ತು ಅಂದರೆ ಎಲ್ಲಾಗತ್ತೆ ಏನಾಗತ್ತೆ ಅನ್ನೋದನ್ನು ಕೂಡ ಅದು ವಿಮರ್ಶೆ ಮಾಡಿ ತಿಳಿಸ್ಬೋದಪ್ಪ. ಇದೇನು ದೊಡ್ಡ ವಿಚಾರ ಅನ್ನತಕ್ಕಂಥದ್ದು ಈ ಶಾಸ್ತ್ರಗಳಲ್ಲಿ ಏನು ದೊಡ್ಡ ವಿಚಾರ ಅಲ್ಲ. ನಾವು ಯಾವ ಶಕ್ತಿ ಹೇಗಿದ್ರೆ ಅಗ್ನಿತತ್ವ ರಾಶಿ, ಅಗ್ನಿಯಿಂದ ಸುಡೋದು, ಅದಕ್ಕೇನು ಗೊತ್ತಾಗತ್ತೆ?
ಹ್ಮ್ ಹ್ಮ್
ಸುಡೋದೇ ಕೆಲಸ ಅದು. ಆ ತತ್ವದಲ್ಲಿ ಯಾರು ಇರ್ತಾರೆ, ಆ ತತ್ವದಲ್ಲಿ ಒಳ್ಳೆಯವ್ರು ಹೋದ್ರೆ ಪರವಾಗಿಲ್ಲ ಪರವಾಗಿಲ್ಲ. ಈ ವೈರುಗಳು ವೈರುಗಳು ಸೇರ್ಕೊಂಡು ಈಗ ಜಗಳ ಆಡ್ತಾ ಇರ್ಬೇಕಾದ್ರೆ ಒಬ್ರು ಏನಾದ್ರು ಜಗಳ ಆಡ್ತಾ ಇದ್ರೆ ಅವರು ಒಂದು ಕಲ್ಲು ನೋಡ್ಬೋದು, ಕೋಲ್ ನೋಡ್ಬೋದು, ಚಾಕು ನೋಡ್ಬೋದು, ಅದು ಇದು ಏನು ನೋಡಲ್ಲ.
ಹ್ಮ್
ಕೋಪ ಬಂದಾಗ ಹೊಡೆದು ಬಿಡ್ತಾರೆ. ಆ ನಂತರದಲ್ಲೇ ಗೊತ್ತಾಗತ್ತೆ, ಅಯ್ಯೋ ಇದು ಮಾಡಿದ್ದು ತಪ್ಪು ಅಂತ.
ಹ್ಮ್ ಹ್ಮ್
ಹಾಗೇನೆ ನಮಗೆ ಗೊತ್ತಾಗತ್ತೆ. ಆಗ ಕುಜನ ದೃಷ್ಟಿ ಶನಿ ಮೇಲೆ ಬಿದ್ದಾಗ, ಶನಿ ದೃಷ್ಟಿ ಕುಜನ ಮೇಲೆ ಬಿದ್ದಾಗ, ಶನಿಯು ಕೂಡ ಉಚ್ಚ ಸ್ಥಾನಾಧಿಪತಿ ಸೂರ್ಯನ ಮನೆಗೆ ಹೋದಾಗ, ಮೇಷದಲ್ಲೇ ಹೋದಾಗ ಅವಘಡ, ಅಗ್ನಿ ಅವಘಡಗಳಂತೂ, ಜಲ ಅವಘಡಗಳಂತೂ, ಆಕ್ಸಿಡೆಂಟ್ಗಳಂತೂ, ಫ್ಲೈಟ್ ಆಕ್ಸಿಡೆಂಟ್ಗಳಂತೂ, ಇದೊಂದು ತುಂಬ ಪ್ರತಿನಿತ್ಯವೂ ಕೂಡ news ಚಾನಲಿಗೆ ಒಂದು ಹಬ್ಬ ಹಬ್ಬ, news ಚಾನಲಿಗೆ ಒಂದು ಹಬ್ಬ.
ಹ್ಮ್
ಏನು ಹಬ್ಬ? ದುಃಖದ ಹಬ್ಬ.
ಅಯ್ಯೋ ಅವರಲ್ಲಿ ಎಷ್ಟತ್ರು, ಅಯ್ಯೋ ಇಲ್ಲಿ ಹೀಗಾಯಿತು, ಅಯ್ಯೋ ಹೀಗಾಯಿತು, ಅಯ್ಯೋ ಅನ್ನತಕ್ಕಂಥದ್ದೇ ಮುಂದೆ ಬರುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಶನಿ ಕುಜ ಕಾಂಬಿನೇಷನ್ ಬಂತು ಅಂದರೆ ಯಾರಿಗಾದ್ರೂ ಜಾತಕದಲ್ಲಿ ಕುಂಡಲಿಯನ್ನು ಶನಿ ಕುಜ ಆಗ್ತಿದ್ದಂಗೆ ನಿಮಗೆ ಖಂಡಿತ ಆರೋಗ್ಯದಲ್ಲಿ ಹಾನಿಯಾಗತ್ತೆ, ಆರೋಗ್ಯದಲ್ಲಿ ಹಾನಿಯಾಗತ್ತೆ ಅಂದರೆ ಆಪರೇಷನ್ ಆಗತ್ತೆ ಅಥವಾ ಆಕ್ಸಿಡೆಂಟ್ ಆಗತ್ತೆ. ಇವೆಲ್ಲ ಕೂಡ ನಾವು ನಿರ್ಣಯವನ್ನು ಮಾಡಿಬಿಡ್ಬೋದು. ಮಾ ಆ ರೀತಿಯಲ್ಲಿ ಪ್ರಪಂಚದಲ್ಲೂ ಕೂಡ ಈಗ ನಮ್ಮ ಭಾರತ ದೇಶದ ನಕ್ಷೆ ಹಾಕಿದಾಗ ಅಥವಾ ಇರಾನ್ ದೇಶದ ನಕ್ಷೆ ಹಾಕಿದಾಗ, ಪಾಕಿಸ್ತಾನದ ನಕ್ಷೆ ಹಾಕಿದಾಗ ಅಥವಾ ಅಮೇರಿಕದ ನಕ್ಷೆ ಹಾಕಿದಾಗ ಆ ದೃಷ್ಟಿ, ಆ ಕೋನಗಳು, ಆ ಡಿಗ್ರಿಗಳು ಎಷ್ಟೈತೆ ನೋಡಿ, ಇಲ್ಲೇ ನಾವು ನಿರ್ಣಯ ಮಾಡಿಬಿಡ್ಬೋದು. ಇದೇನು ದೊಡ್ಡ ವಿಚಾರ ಅನ್ನತಕ್ಕಂಥದ್ದು ಇಲ್ಲ. ಯಾರು ಸಬ್ಜೆಕ್ಟಲ್ಲಿ ಫುಲ್ ಇನ್ವಾಲ್ವ್ ಆಗಿರ್ತಾರೋ ನೋಡಿ, ಕೋಡಿ ಶ್ರೀ ಸ್ವಾಮಿಗಳು ಇವರು ದಿನನಿತ್ಯವೂ ಕೂಡ ಅದೇ ಕೆಲಸ ಅವರಿಗೆ, ಅದೇ ಇದು ಎಲ್ಲ ಋಷಿಮುನಿಗಳು ಇಂಥ ಸಾವಿರಾರು ಕೇಸ್ಗಳು ನೋಡ್ತಾರೆ, ಅವ್ರ ಜೀವನದಲ್ಲಿ ಸಾವಿರಾರು ಕೇಸ್ಗಳು ನೋಡಿರ್ತಾರೆ. ಆ ಶನಿಗಳು, ರಾಹುಗಳು, ಕೇತುಗಳು ಅವ್ರ ಜೀವನದಲ್ಲಿ ಎಷ್ಟು ಹೋಗಿರಲ್ಲ, ಹಿಂಗೆ ನೋಡ್ತಿದ್ದಂಗೆ ಹಿಂಗೆ ಅವಘಡ ಆಗತ್ತೆ ಅನ್ನತಕ್ಕಂಥದ್ದು ಬಲ ಅವ್ರಿಗೆ ಕಾಣುತ್ತೆ.
ಎಸ್ ಗುರುಜಿ, ನಾ ರಾಜಕೀಯ ವಿಚಾರ ಬಗ್ಗೆ ಮಾತನಾಡಬೇಕಾದ್ರೆ ಈಗಾಗಲೇ ಒಂದಿಷ್ಟು ವಿಚಾರಗಳ ಪ್ರಶ್ನೆಗಳು ಚರ್ಚೆಯಲ್ಲಿದೆ. ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ ಹೇಳಿ, ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ, ರಾಜಕೀಯದಲ್ಲಿ ಸಾವು ನೋವು ಅಂತ ಹೇಳ್ತಾ ಇದ್ದಾರೆ, ಏನು ಅಂತ ಸಾವು ನೋವು ಅಂದ್ರೆ ಹೆಂಗಾಗುತ್ತೆ, ಏನಿದು ಅಂತ?
ಅದೇ ಒಂದು ಪಾರ್ಟಿಗಾಗಲಿ ಬಹುಮತ ಕೊಟ್ಟಾಗ ಅದನ್ನು ಕಸ್ಕೊಳಕ್ಕೆ ಬರಲ್ಲ, ಸೀಟಿಗೆ ಗುದ್ದಾಡ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮುಖ್ಯಮಂತ್ರಿನ ಅದು ಸರ್ವೇ ಸಾಮಾನ್ಯ.
ಹ್ಮ್
ನಾವು ಯಾವುದೋ ಒಂದು ವೃತ್ತಿ ರಂಗದಲ್ಲಿದ್ದಾಗ ನಾವು ಮ್ಯಾನೇಜರ್ ಆಗಬೇಕಪ್ಪ, ನಾವು ಜ ಜನರಲ್ ಮ್ಯಾನೇಜರ್ ಆಗಬೇಕಪ್ಪ, ಆಮೇಲೆ ಹೈ ಹೈ ಥರ ನೋಡ್ತಾ ಹೋಗ್ತೀವಲ್ಲ, ಅದೇ ಥರ ಜನಗಳಿಗೆ ಒಂದು ಆಸೆ ಇದು ಸಾಧ್ಯ
ಹ್ಮ್ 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 ಸಿ ಎಂ ಬದಲಾವಣೆ ಆಗತ್ತೆ ಅಂತ ಹೇಳಿ ಭವಿಷ್ಯವಾಣಿ ಅಂತೆ. ಹಾಗಾಗಿ ಸಿ ಎಂ ಬದಲಾವಣೆ ಆಗುತ್ತಾ ಆಗಲ್ವಾ, ಅವರೇ ಇರ್ತಾರಾ ಅಂತ?
ಆಗಲ್ಲಮ್ಮ, ಆಗೋದಿಲ್ಲ, ಹಾಂ ಆಗೋದೇ ಇಲ್ಲ, ಖಂಡಿತ ಆಗೋದಿಲ್ಲ.
ಆಗೋದಿಲ್ಲ. ಓಕೆ.
ಯಾಕಂದರೆ ಅವ್ರ ಗ್ರಹಗತಿಗಳು ಚೆನ್ನಾಗಿದ್ದಾವೆ. ಜನಗಳಿಗೆ ಅಷ್ಟೇ, ಜನಗಳಿಗೆ ಯಾವಾಗಲೂ ಒಂದು ಹುಚ್ಚು ಆಸೆ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಪ್ರತಿ ಸಲ ನಾವು ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ಹೋಗ್ಬಿಟ್ಟು ಜನಗಳು ಕೊಡದೆ ಏ ಏಕವತವಾಗಿ ಒಂದು ರಾಜ್ಯದಲ್ಲಿ ಬಹುಮತ ಕೊಡದೆ ಅಪರೂಪ.
ಹ್ಮ್
ಆ ಬಹುಮತ ಕೊಟ್ಟಾಗ ಇವರು ಸಹ ಯಾರೇ ಆಗಲಿ, irrespective of parties, B J P ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು ಮತ್ತೊಂದಾಗಿರ್ಬೋದು ಮತ್ತೊಂದಾಗಿರ್ಬೋದು, ಜನ ವಿಶ್ವಾಸವಾಗಿ ಓಟು ಕೊಟ್ಟಾದ ನಂತರ ಇವರು ಸೀಟಿಗೋಸ್ಕರ ಹೋರಾಡೋದಲ್ಲ.
ಹ್ಮ್ ಈಗ ಗುರುಜಿ ಕೋಡಿಶ್ರೀಗಳು ಹೇಳಿದ್ದಾರೆ ಸಿ ಎಂ ಬದಲಾವಣೆ ಅಂತ ಹೇಳಿದ್ದಾರೆ. ಅಂದ್ರೆ ಮೆನ್ಷನ್ ಮಾಡಿಲ್ಲ ಅವರು ಯಾವ ಸಿ ಎಂ ಅಂತ ಹೇಳಿ, ಬಟ್ ಸಿ ಎಂ ಬದಲಾವಣೆ ಅಂತ ಹೇಳಿದ್ದಾರೆ.
ಸಿ ಎಂ ಬದಲಾವಣೆ ಆಗಲ್ಲಮ್ಮ,
ಓಕೆ, ಬೇರೆ ಭಾಗದಲ್ಲಿ ಏನಾರ ಆಗುತ್ತಾ?
ಇರ್ಬೋದು, ಚಾನ್ಸಸ್ ಇರ್ಬೋದು.
ಓಕೆ.
ನಮ್ಮ karnataka ದಲ್ಲಂತೂ ಚಾನ್ಸಸ್ ಇಲ್ಲ.
ಹಾ ಹಾ ಹಾ
ಯಾಕಂದರೆ ಮೊದಲಿಂದನೂ ಹಾಗೆ ಯಾರಿಗೆ ಯಾರೇ ಒಂದು ಈ ಹಿಂದೆ ಯಡಿಯೂರಪ್ಪನವರು ಬಿ ಜೆ ಪಿ ಇದ್ದಾಗ ಕೂಡ ಅವರು ನಾವು ಆಗಬೇಕು, ನಾವು ಸಿ ಎಮ್ ಆಗಬೇಕು ಅಂತ ಇದ್ದರು.
ಹ್ಮ್ ಹ್ಮ್
ಅಷ್ಟೊಂದು ಮೂರು ಜನ ಚೇಂಜ್ ಆದರು, ಬೊಮ್ಮಾಯಿ ಆದರು, ಅವರಾದರು, ಇವರಾದ್ರು, ಹಾಗೆ ಆ ಯೋಗ ಇತ್ತು ಅಂದರೂ ಕೂಡ ಅದು ಆಗ್ತಾರೆ. ಆದರೆ ಈ karnataka ದಲ್ಲಿ ನನಗೇನು ಬಹು ಬಹುಮತ ಇರೋದ್ರಿಂದ ಮತ್ತು ಈಗ ನಡ್ತಕ್ಕಂಥ ಮುಖ್ಯಮಂತ್ರಿಗಳು ಯಾವ ಲೋಪದೋಷಗಳು ನನಗೇನು ಕಾಣ್ತಾ ಇಲ್ಲ. ಅವ್ರ ಗ್ರಹಗತಿಗಳ ಅನುಸಾರವಾಗಿ ನೋಡಿದಾಗ ಆ ಊಹಾಪೋಹಗಳು ಅದು ಇದು ಈ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಿದ್ದು ಅಥವಾ ಬಿ ಬಿ ಎಂ ಪಿಗೆ ಸಂಬಂಧಪಟ್ಟಿದ್ದು, ಮೈಸೂರು ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಿದ್ದು, ಅವ್ರಿಗೆ ವಾದ ಅವ್ರದ್ದಾದ ಅಂತ ಒಂದು ಹಸ್ತಕ್ಷೇಪ ಇಲ್ಲಮ್ಮ.
ಸರ್. ಓಕೆ ಗುರುಜಿ, ಈಗ ಹಾಗಾದ್ರೆ ಡಿ ಸಿ ಎಂ ನಮ್ಮ ಏನು ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಅವ್ರಿಗೆ ಸಿ ಎಂ ಭಾಗ್ಯ ಇದೆಯಾ ಮುಂದಿನ ದಿನಗಳಲ್ಲಿ ಅಥವಾ ಇಲ್ವೇ ಇಲ್ವಾ ಸಿ ಎಂ ಭಾಗ್ಯ ಅಂತ?
ಹಾಂ,
ಓಕೆ.
ಕುಲಂಕುಷವಾಗಿ ನೋಡಿದ್ರೆ ಖಂಡಿತವಾಗಿಯೂ ಇವರು ಸಿ ಎಂ ಆಗ್ತಾರೋ ಇಲ್ವೋ ಅಂತಕ್ಕಂಥದ್ದು ನಾನು ಈ ನಡುವೆ ಮೊದಲೇ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಈ karnataka ದಲ್ಲಿ ಒಂದೇ ಪಕ್ಷ ಬರುತ್ತೆ, ಯಥೇಚ್ಛವಾಗಿ ಒಂದೇ ಲೀಡಲ್ಲಿ ಬರುತ್ತೆ, ನಂತರದಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತಲೂ ಕೂಡ ಹೇಳಿದ್ದೆ.
ಹ್ಮ್
ಯಾಕಂದರೆ ಅಷ್ಟು ಆ ಒಂದು ಸಬ್ಜೆಕ್ಟಲ್ಲಿ, ಆ ಒಂದು ಜಾತಕದಲ್ಲಿ, ಆ karnataka ವನ್ನು ಹಾಕಿದಾಗ ನಡೆಸ್ಕೊಂಥ ಚಾಣಕ್ಯತೆ ಇರಬೇಕು. ಒಂದು ಯಾವುದೇ ಒಂದು ಸ್ಥಾನವನ್ನು ನಾವು ಒಂದು ಮನೆಯಲ್ಲಿದ್ದಾಗ ತಂದೆ ಮನೆಯಲ್ಲಿದ್ದಾಗ ತಂದೆನೇ ಮಕ್ಕಳಿಗೆ ಅತ್ತೆ ಮಾವ ಸೊಸೆ ಇವರಿಗೆಲ್ಲ ಕೂಡ ನಿವಾರಿಸ್ಕೊಳ್ಳೋದೇ ಕಷ್ಟ. ಅಂತರದಲ್ಲಿ ದೇಶದ ಚುಕ್ಕಾಣಿ ಹಿಡಿಬೇಕು ಅಂತಕ್ಕದ್ದು ಹೋದಾಗ ಎಲ್ಲ ಗ್ರಹಗತಿಗಳು ಇರಬೇಕು, ಗ್ರಹಗತಿಗಳು ಚೆನ್ನಾಗಿರ್ಬೇಕು. ಯಾಕಂದರೆ ಅದರಲ್ಲಿ ನೋವುಗಳೇ ಜಾಸ್ತಿ. ಆ ಸೀಟಲ್ಲಿ ಯಾವಾಗ ಕುತ್ಕೊಂಡೋ ಆ ಕುತ್ಕೊಂಡಾಗಿಂದನೂ ಕೂಡ ನೋವೇ ಇರುತ್ತೆ.
ಹ್ಮ್
ಅದು ನಮಗೆ ನೋಡೋಕೆ ಸಿ ಎಂ ಚೇರ್ ಭಾಳ ಒಳ್ಳೇದು ಅಂತ, ಅದು ಮುಳ್ಳಿನ ಮುಳ್ಳಿನ ಚೇರ್ ಅದು.
ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಕೂತಷ್ಟು ಏನೋ ಒಂದು ಇದು, ಏನೋ ಒಂದು ಪ್ರೆಷರ್, ಇಲ್ಲಿ ಕೂತಿದ್ದಾಗೆ ಇನ್ನೊಂದು ಅವಘಡ ಆಯಿತು. ಇನ್ನು ನೋಡಿ, ಈಗ ನಮ್ಗೆ ಇದ್ದಕ್ಕಿದ್ದಂಗೆ ಮೊನ್ನೆ ನಮ್ಮ ಬೆಂಗಳೂರಿನಲ್ಲಿ ಆಯ್ತು.
ಹ್ಮ್ ಹ್ಮ್
ನಾವು ಇದು ಸೆಲೆಬ್ರೇಷನ್ ಮಾಡೋದು ಕೆಟ್ಟದ?
ಹ್ಮ್
ನಾವು ಸೆಲೆಬ್ರೇಷನ್ ಮಾಡಬೇಕು ಅಂತಕ್ಕಂಥದ್ದು ಜನಗಳು ಎಲ್ಲಿ ಕುತ್ಕೊಂಡು ಮಾಡಿ ಏನು ಕುತ್ಕೊಂಡು ಮನೆಯಲ್ಲಿ ಕುತ್ಕೊಂಡು ನೋಡಿದರೆ ಏನೂ ಆಗೋಲ್ಲ. ಈಗ ಹತ್ತು ಜನ ಈಗ ಒಂದು ಅಡುಗೆ ಮಾಡಿದ್ದೀರಪ್ಪ, ಹತ್ತು ಜನ ಊಟ ಮಾಡ್ಬೋದು ಅಂತಕ್ಕಂತಿದ್ರೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಒಂದು ಹದಿನೈದು ಜನ ಊಟ ಮಾಡ್ಬೋದು, ಅಲ್ಲಿ ಇಪ್ಪತ್ತು ಜನನೇ ಊಟ ಮಾಡ್ಬೋದು ಅಂತ ತಿಳ್ಕೊಳ್ಳಿ.
ಹ್ಮ್
ನೂರು ಜನ ಬಂದು ಒಂದೇ ಸರಿ ಬಡಸರಿಂದ ಕೂಡ ನೀವು ಅದನ್ನು ಹೇಗೆ ಮಾಡ್ತೀರ? ಹಾಗಾಗಿದೆ ಆ ಪೊಸಿಷನ್ ಅಷ್ಟು. ಅದನ್ನು ಯಾವಾಗಲೂ ನೋಡಿಕೊಂಡು ಅದಕ್ಕೆ ಪ್ಲ್ಯಾನ್ ಪ್ರಕಾರವಾಗಿ ಮಾಡಿದರೆ ಈ ಥರ ಅವಘಡಗಳು ಆಗ್ತಾ ಇರಲಿಲ್ಲಮ್ಮ.
ಓಕೆ ಓಕೆ ಗುರುಜಿ, ಇನ್ನೊಂದು ಕೊನೆ ವಿಚಾರ ಕೇಳಬೇಕು ಏನಂತ ಅಂದ್ರೆ, ಅರಮನೆಗೆ ಕಾರ್ಮೋಡ ಅನ್ನುವಂಥ ಒಂದು ಪದ ಆ, ಯಾವ ರೀತಿಯಾಗಿ ಧಕ್ಕೆ ಬರುತ್ತೆ, ಅರಮನೆಗೆ ಯಾವ ರೀತಿಯಾಗಿ ಕಂಟಕ ಇದೆ, ಸಂಕಷ್ಟ ಇದೆ ಅಂತ ಹೇಳಿ.
ಈಗಾಗಲೇ ಅದು ದೇಶಾದ್ಯಂತ ಅದು ಒಂದು ಕಾಡ್ಗಿಚ್ಚು ಥರ ಹಬ್ಬಿಡಿದೆ.
ಹ್ಮ್ ಹ್ಮ್
ಅದನ್ನೇನು ನಾವು ಗೌರ್ಮೆಂಟ್ನವರು ವಹಿಸ್ಕೋಬೇಕು ಅನ್ನತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
because ಅವ್ರಿಗೆ ಏನು ನನಗೆ ಅಷ್ಟೊಂದು ಗೊತ್ತಿಲ್ಲ, ಆದರೂ ಕೂಡ ಅದಕ್ಕೇನು ಟ್ಯಾಕ್ಸ್ ಕಟ್ಟಬೇಕು, ಅದು ಕಟ್ಟಬೇಕು, ಅದೇನು ಆದಾಯ ಬರಬೇಕು.
ಹ್ಮ್ ಹ್ಮ್
karnataka ಕ ಮೈಸೂರಿಂದ karnataka ಕ್ಕೆ ನಮ್ಮ ಗೌರ್ಮೆಂಟಿಗೆ ಆದಾಯ ಬರ್ತಾ ಇಲ್ಲ ಅಂತ ಗೌರ್ಮೆಂಟೇ ಕೊಡಿಸ್ಕೊಂಡು ನಡೆಸ್ಕೊಳೋದಾದರೆ ಮತ್ತು ರಾಜ ಅನ್ನತಕ್ಕಂಥದ್ದು ಅಲ್ಲಿ ಬರೋದಿಲ್ಲ.
ಹ್ಮ್ ಹ್ಮ್
ರಾಜ ಅನ್ನತಕ್ಕಂಥದ್ದು ಬಂದ ಅಂತ ಪಕ್ಷದಲ್ಲಿ ಅವನು ವ್ಯಕ್ತಿತ್ವವಾಗಿ ನಡೆಸ್ಕೊಳ್ಬೇಕು, ಟ್ಯಾಕ್ಸ್ ಕಟ್ಟಬೇಕು, ಪ್ರಜೆಗಳು ನೋಡಬೇಕು, ರೈತರಿಗೆ ನೋಡಬೇಕು, ಸಮಾಧಾನವಾಗಿ ನೋಡಬೇಕು, ನೀರು, ಬೆಳೆ, ವಸತಿ ಮತ್ತೊಂದೆಲ್ಲದನ್ನು ಕೂಡ ಅದಕ್ಕೆ ರಾಜ ಅಂತಾರೆ. ಅದರಲ್ಲಿ ಏನಾದರೂ ಲೋಪದೋಷಗಳು ಇತ್ತು ಅಂದ್ರೆ, ಈಗ ಅಮ್ಮ ನಿಮ್ಗೆ ಹೊಟ್ಟೆ ಹಸಿವಾಯಿತು ಅಂತ ತಿಳ್ಕೊಳ್ಳಿ, ನೀವು ಹೊಟ್ಟೆ ಹಸ್ಕೋತೆ ಒಂದಿನ ಹಸಿವು ಇಡ್ತೀರಾ, ಎರಡು ದಿನ ಹಸಿವು ಇಡ್ತೀರಾ, ಮೂರು ದಿನ ಹೊಟ್ಟಿದ್ರೆ ಅಯ್ಯೋ ಎಲ್ಲಿ ಸಿಗುತ್ತೆ ಅಲ್ಲಿ ತೊಗೊಂಡು ಊಟ ಮಾಡ್ಕೊಂಡು ಬಂದ್ಬಿಡ್ತಾರೆ.
ಹ್ಮ್ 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 ಹೌದು.
ಹಾಗೆ ಜೀವನ, ಮನುಷ್ಯನ ಜೀವನ ಅಷ್ಟೇ. ಮನುಷ್ಯನ ಜೀವನ ಹೆಂಗಿದೆ ಅಂದರೆ ಈ ನೀರಿನ ಮೇಲೆ ಗುಳ್ಳೆ ಇದ್ದಾಗೆ ನಮಗೆ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗೋದಪ್ಪ.
ಎಲ್ಲಿ ನಮ್ಗೆ ಚೆನ್ನಾಗಿರ್ತೀವೋ ಅಲ್ಲಿ, ಎಲ್ಲಿ ಚೆನ್ನಾಗಿರ್ತೀವೋ ಅಂತ. ಈಗ ನಾವು ಬೆಂಗಳೂರಿನಲ್ಲಿ ಯಾರು ಹೊಸ ಮಾಡ್ತಾರೆ, ಅಯ್ಯೋ ಬೆಂಗಳೂರು ಟ್ರಾಫಿಕ್ ಜಾಸ್ತಿ, ಬೆ ಇಲ್ಲಿ ಇನ್ಕಮ್ ಇರೋದೇ ಜಾಸ್ತಿ, ಇಲ್ಲಿ ಎಲ್ಲರೂ ಇದೇ I T sector ಆಗಲಿ ಯಾವುದೇ ಆಗಲಿ ಪ್ರತಿಯೊಂದು ಕೂಡ ಚೆನ್ನಾಗಿರೋದ್ರಿಂದ ಇಲ್ಲಿಗೆ ಜನ ಬರ್ತಾರೆ. ಆದರೆ ಔಟ್ ಆಫ್ ಸಿಟಿ ಹೋಗಿ ಬೆಂಗಳೂರಿಂದ ಆ ಕಡೆ ಹೋಗಿ ಎಲ್ಲ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಇವನ್ ಮೈಸೂರಲ್ಲಿ ಹೋಗಿ, ತುಮಕೂರಲ್ಲಿ ಹೋಗಿ, ಅಥವಾ ಬಳ್ಳಾರಿಲಿ ಹೋಗಿ, ಈ ಥರದ್ದೆಲ್ಲದೂ ಕೂಡ ಅವಘಡಗಳು ಎಲ್ಲೆಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಇದ್ದು ಜೀವನ ಮಾಡಲಿಕ್ಕೆ ಅನುಕೂಲ ಎಲ್ಲಿರುತ್ತೆ ಅಲ್ಲಿ ಮಾಡ್ಕೊಳೋದು ಒಳ್ಳೆಯದು ಅಂತ ನಾನು ಪಾಲಿಸಿ ಕೇಳಿದೆ.
Okay Guruji, thank you so much. ಸಾಕಷ್ಟು ಇತ್ತೀಚೆಗೆ ಏನು ವೈರಲ್ ಆಗ್ತಾ ಇದೆ ಆ ಸುದ್ದಿಗಳ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೀರಾ. ನೋಡೋಣ ಮುಂದಿನ ದಿನಗಳಲ್ಲಿ ನೀವು ಹೇಳಿದಾಗೆ ಏನಾದರೂ ಅವಘಡಗಳು ಸಂಭವಿಸುತ್ತಾ, ಬೇರೆ ರೀತಿಯಾಗಿ ಏನೇನೆಲ್ಲ ಬದಲಾವಣೆ ಆಗುತ್ತಾ ಕಾದ್ ನೋಡೋಣ. Thank you so much ಇಷ್ಟೊತ್ತು ನಮ್ಮ ಜೊತೆಗೆ ಇದ್ದಿದ್ದಕ್ಕೆ ಗುರುಜಿ.
ಸರ್ವೋ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಬಂದು ಕೃಷ್ಣ ವಂದೇ ಜಗದ್ಗುರು ಶ್ರೀಕೃಷ್ಣಾರ್ಪಣಮಸ್ತು. ಶುಭಮಸ್ತು, ಯಶಸ್ವಿ ಫಲಪ್ರಾಪ್ತರಸ್ತು.
ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.